ಹರೇ ಶ್ರೀನಿವಾಸ. ನಿಮಗೆಲ್ಲರಿಗೂ ಒಂದು ಒಳ್ಳೆ ತೀರ್ಥಕ್ಷೇತ್ರಕ್ಕೆ ಕರ್ಕೊಂಡೋಗೋಣ ಅಂತ ಬಂದಿದ್ದೀನಿ. ಎಲ್ಲರೂ ರೆಡಿಯಾಗಿ, ಬೇಗ ಬೇಗ ರೆಡಿಯಾಗಿ. ಏನು ಅಂದರೆ ಈ ತೀರ್ಥಕ್ಷೇತ್ರದ ಹೆಸರು ಜಿತ್ರಾ ಜಿತಾಮಿತ್ರ ಗೆಡ್ಡೆ ಅಂತ. ಈ ಇಲ್ಲಿ ಆರಾಧನೆ ಮಾಡ್ತಾ ಇದ್ದಾರೆ. ಮೂರು ದಿನ ಆರಾಧನೆ ಮಾಡಿ ಮತ್ತು ಮ ನಾಲ್ಕನೇ ದಿವಸ ಸತ್ಯನಾರಾಯಣ ಪೂಜೆ ಮಾಡ್ತಾರೆ. ಈ ಕ್ಷೇತ್ರಕ್ಕೆ ಹೇಗೆ ಬರೋದು ಅಂದರೆ ನನಗೆ ಗೊತ್ತಿರೋಷ್ಟು ಹೇಳ್ತೀನಿ. ರಾಯಚೂರಿನಿಂದ ಕಡ್ಲೂರಿಗೆ ಬರಬೇಕು, ಅಂದರೆ ಶಕ್ತಿ ನಗರಕ್ಕೆ ಬರಬೇಕು. ಶಕ್ತಿ ನಗರದಲ್ಲಿ ಕ ನಿಂತ್ಕೊಂಡ್ರೆ ಕರೆಕ್ಟಾಗಿ ಎಂಟು ಗಂಟೆಗೆ ಬಸ್ ಬರುತ್ತೆ. ಆ ಬಸ್ಸಲ್ಲಿ ಬಂದು ಕಡ್ಲೂರ್ ಹತ್ರ ಇಳಿಬೇಕು. ಅಲ್ಲಿಂದ ಆಟೋ ಮಾಡ್ಕೊಂಡು ಇಲ್ಲಿಗೆ ಬರ್ಬೋದು. ಅಂದರೆ ಸುಂದರವಾದ ಪ್ರದೇಶ. ನೀವು ಖಂಡಿತವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಇವತ್ತು ನನ್ನ ಅನುಭವ ಹೇಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ನಾನು ತುಂಬ ಪುಣ್ಯ ಮಾಡಿದ್ದೀನಿ, ನಿಮ್ಮಂಥವ್ರನ್ನೆಲ್ಲ ಕೃಷ್ಣನ ಭಕ್ತನ ನಾನು ಪಡೆದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಇದು ಕೃಷ್ಣಾ ನದಿ ಹರಿತಾ ಇದೆ, ಮತ್ತು ಆ ಕಡೆಗೆ ಭೀಮಾ ನದಿ ಹರಿತಾ ಇದೆ. ಮುಂದೆ ಹೋದರೆ ಕೃಷ್ಣ ಭೀಮಾ ಎರಡು ಸಂಗಮವಾಗಿದ್ದು ಕ್ಷೇತ್ರ ಇದು. ಇವತ್ತು ಬೆಳಗ್ಗೆ ಏಳುವರೆ ಗಂಟೆಗೆ ನಾವು ಇಲ್ಲಿಂದ ಬಂದು ಇಲ್ಲಿ ನಾವು ಮೈ ತೊಳ್ಕೊಂಡ್ವಿ. ಎಷ್ಟು ಚೆನ್ನಾಗಿದೆ, ಎಷ್ಟು ಸುಂದರವಾಗಿದೆ ನೋಡಿ. ಇಲ್ಲೆಲ್ಲನೂ ಏನೂ ಅನುಕೂಲ ಇಲ್ಲ, ಬರೀ ಇದೇನು ಅಂದರೆ ಬಯಲು ಪ್ರದೇಶ. ಆ ಬಯಲು ಪ್ರದೇಶದಲ್ಲಿ ಎಷ್ಟು ಚೆನ್ನಾಗಿ ಪಾಪ ಎಲ್ಲರೂ ಕೂಡ ಭಕ್ತರು ನೋಡಿ ಅಡುಗೆ ಎಲ್ಲ ಮಡಮಡಿಯಾಗಿ ಅಡುಗೆ ಎಲ್ಲ ಅಲ್ಲೇ ನದಿ ತೀರ ಅಲ್ಲೇ ಅಡುಗೆ ಮಾಡಿಕೊಂಡು ಅಲಂಕಾರ ಬ್ರಾಹ್ಮಣರಿಗೆ ಹೇಳಿ ನೋಡಿ ಎಲ್ಲನೂ ಕೂಡ ಎಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಪ್ರತಿಯೊಂದು ಜೋಪಡಿ ಬಂದಿರೋರಿಗೆ ಇವತ್ತು ಮೊದಲನೇ ಆರಾಧನೆ ದಿವಸ ಎರಡು ಸಾವಿರ ಆಗುತ್ತೆ, ಮಧ್ಯದ ಆರಾಧನೆ ದಿವಸ ಏಳು ಎಂಟು ಸಾವಿರ ಜನ ಆಗುತ್ತೆ. ಇದೇ ಥರ ಮೂರು ದಿನ ಆರಾಧನೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಇವಾಗ ನಾನು ತೋರಿಸ್ತೀನಿ, ಬೋರ್ಡ್ ತೋರಿಸ್ತೀನಿ, ಆಮೇಲೆ ಗುರುಗಳನ್ನ ಕೂಡ ತೋರಿಸ್ತೀನಿ. ಎಲ್ಲರೂ ಭಕ್ತಿಯಿಂದ ಮಡಮಡಿಯಾಗಿ ರೆಡಿಯಾಗಿ, ಸರಿನಾ? ನೋಡಿ ನಾನು ತೋರಿಸ್ತಾ ಇದ್ದೀನಿ. ಏನು ಬರ್ದಿದೆ ಗೊತ್ತಾ ನಿಮಗೆ? ಎಷ್ಟು ಸಾಧ್ಯನೋ ಅಷ್ಟು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಏನು ಬರ್ದಿದೆ ಓದ್ತೀನಿ. ಶ್ರೀ ಜಗದ್ಗುರು ಮಧ್ವಾಚಾರ್ಯರ ಮೂಲ ಮಹಾಸಂಸ್ಥಾನ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ, ಶ್ರೀ ಜಿತಾಮಿತ್ರ ತೀರ್ಥರ ಸನ್ನಿಧಾನ ಕ್ಷೇತ್ರ, ಶ್ರೀ ಜಿತಾಮಿತ್ರ ರಾಯರ ಗಡ್ಡೆ, ಶಿವಪುರ. ನೋಡಿದ್ರ ಮೇಲ್ಗಡೆಗೆ ಲಕ್ಷ್ಮೀ ನರಸಿಂಹದೇವರು ಎಲ್ಲರಿಗೂ ಸ್ವಾಗತ ಮಾಡ್ತಾ ಇದ್ದಾರೆ. ಬನ್ನಿ, ನಿಮಗೆ ಏನು ಬೇಕೋ ವರನ ಕೇಳಿ, ನಾನು ಎಲ್ಲನೂ ಕೂಡ ಕೊಡ್ತೀನಿ ಅಂತ. ನೋಡಿ ಇದು ಎಂಥ ಬಯಲು ಪ್ರದೇಶ ಅಂದರೆ ಎಲ್ಲರೂ ವೆಹಿಕಲ್ಸ್ ಮಾಡ್ಕೊಂಡು ಬಂದಿದ್ದಾರೆ ನೋಡಿ. ಎಲ್ಲ ಅನುಕೂಲ ಆಗೋಂಗೆ ಪ್ರತಿಯೊಬ್ಬರು ಭಕ್ತರು ಕೂಡ ಮಾಡ್ಕೊಂಬಂದಿದ್ದಾರೆ. ನಿಜವಾಗ್ಲೂ ನೀವು ಬರಬೇಕು, ಬಂದರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಆದರೆ ತುಂಬ ಕಷ್ಟ ಬರೋದು. ಕೃಷ್ಣನ ಮೇಲೆ ಭಾರ ಹಾಕಿ ಬನ್ನಿ, ಗೊತ್ತಾಯ್ತಾ? ಹಾಗೆ ಬಂದರೆ ನಿಮಗೆ ಸುಖವಾಗಿ ಪ್ರಯಾಣ ಮಾಡ್ತಾನೆ. ನಾವಂತೂ ನಮಗಿದೇ ಫಸ್ಟ್ ಟೈಮು, ನಮಗೆ ಗೊತ್ತೇ ಇಲ್ಲ ಹೇಗೆ ಬರಬೇಕು ಅಂತ. ಮೂರು ಕಿಲೋಮೀಟ್ರು ನಾವು ಜಿತಾಮಿತ್ರ ತೀರ್ಥರ ಗೆಡ್ಡೆ ಅಂತ ಬೋರ್ಡ್ ಇದೆ, ಅಲ್ಲಿಗೆ ನಾವು ಬಸ್ಸಲ್ಲಿ ಬಂದ್ವಿ. ಶಕ್ತಿ ನಗರದ ಶಕ್ತಿ ನಗರದಿಂದ ಬಂದ್ವಿ. ನೋಡಿದ್ರೆ ಅಲ್ಲಿ ಯಾವ ಆಟೋ ಗೊತ್ತಿಲ್ಲ, ಆಟೋದಲ್ಲಿ ಬರೋದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ನಮಗೆ. ಆಮೇಲೆ ಸ್ವಲ್ಪ ದೂರ ನಡ್ಕೊಂಬಂದ್ವಿ. ತುಂಬ ದೂರ, ಮೂರು ಕಿಲೋಮೀಟ್ರ್ ನಡಿಬೇಕು. ಆ ಕಡೆ ಗದ್ದೆ, ಈ ಕಡೆ ಗದ್ದೆ, ನಂದೇ ನದಿ ತೀರ. ಕೃಷ್ಣ ನಮ್ಗಿಷ್ಟು ದೂರ ನಡಿಬೇಕಲ್ಲಪ್ಪ ಅಂತಂದರೆ ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಕೃಷ್ಣ ಏನು ಮಾಡ್ದ ಗೊತ್ತಾ, ಇಬ್ಬರು ಬೈಕ್ನ ಹಿಂದ್ಗಡೆ ಕರ್ಕೊಂಬಂದು ಬನ್ನಿ ನಾವು ಕರ್ಕೊಂಡು ಹೋಗ್ತೀವಿ ಅಂತ ಅಂದ್ಬಿಟ್ಟು ಕರೀತಾ ಇದ್ದಾರೆ. ನಮ್ಮ ಲಗ್ಗೇಜ್ ಇಟ್ಟು ಗಾಡಿ ಮೇಲೆ ಇರಿಸ್ಕೊಂಡು ನಮ್ಮನ್ನು ಕರ್ಕೊಂಡು ಇಲ್ಲಿ ಆರಾಮಾಗಿ ಕರ್ಕೊಂಬಂದು ಬಿಟ್ಟರು. ನೋಡಿ, ನಾನು ತೋರಿಸ್ತೀನಿ. ಕೃಷ್ಣನ ನಂಬಿದ್ರೆ ಯಾವತ್ತೂ ನಮಗೆ ಕಷ್ಟ ಇಲ್ಲ. ಎಷ್ಟು ಚೆನ್ನಾಗಿ ಮಂಟಪ ಎಲ್ಲ ಏರ್ಪಾಡಿಸಿ ಏರ್ಪಾಡು ಮಾಡಿ ಎಷ್ಟು ಚೆನ್ನಾಗಿ ಭವ್ಯವಾಗಿ ಆರಾಧನೆ ಮಾಡ್ತಾ ಇದ್ದಾರೆ. ಬನ್ನಿ, ನಾವು ಜಿತಾಮಿತ್ರ ಗುರುಗಳು ಯಾರು ನೋಡ್ಕೊಂಬರೋಣ ಬನ್ನಿ. ಹರೇ ಶ್ರೀನಿವಾಸ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೋಡಿ, ಇವರು ಮರದಲ್ಲಿ ಕೂತ್ಕೊಂಡು ತಪಸ್ ಮಾಡ್ತಾ ಇದ್ದಾರೆ. ಎಲ್ಲರೂ ಭಕ್ತಿಯಿಂದ ಮಡಿಯಿಂದ ಕೈ ಮುಗಿದು ನಿಮ್ಮ ಮನದ ಇಷ್ಟಾರ್ಥಗಳನ್ನೆಲ್ಲ ಬೇಡ್ಕೊಳ್ಳಿ. ನೋಡಿದ್ರೆ ಭಕ್ತಿಯಿಂದ ನಮಸ್ಕಾರ ಮಾಡಿ ಎಲ್ಲ. ನೋಡಿ, ಇವಾಗ ಮುಖವಾಡ ಕಾಣಿಸುತ್ತೆ. ಇವರು ರುದ್ರಾಂಶ ಸಂಭೂತರು, ಅಂದರೆ ಮನೋನಿಯಾಮಕರು. ನೀವು ಏನು ಕೇಳಿದ್ರು ಕೂಡ ಇಲ್ಲಿಗೆ ಬಂದು ಕೊಡ್ತಾರೆ. ಆದರೆ ಬರಬೇಕು, ಭಕ್ತಿಯಿಂದ ನಂಬಿಕೆಯಿಂದ ಬರಬೇಕು. ಇಲ್ಲಿ ತುಂಬ ಜನ ಅವ್ರ ಮಹಿಮೆನ ಹೇಳಿದ್ರು. ನನಗಂತೂ ತುಂಬ ಇಷ್ಟ ಆಯಿತು ಈ ಪ್ಲೇಸು. ಅವರು ಯಾರೋ ಅಡ್ಡ ಇದ್ದಾರೆ, ಪಾಪ ಪೂಜೆ ಮಾಡ್ತಾ ಇದ್ದಾರೆ. ನಿಮಗೆ ಕಾಣಿಸುತ್ತೆ, ತೋರಿಸ್ತೀನಿ ನಿಮಗೆ. ಹ್ಞೂ ನೋಡಿ, ಹಾಗೆ ತೋರಿಸ್ಕೊಂಡು ಬರ್ತೀನಿ. ಸ್ವಲ್ಪ ಶೇಕ್ ಆಗುತ್ತೆ, ಗೊತ್ತಾಯ್ತಾ? ನೋಡಿ, ಭಕ್ತಿಯಿಂದ ನಮಸ್ಕಾರ ಮಾಡಿ. ನೋಡಿ, ಐದು ಎತ್ತಿಗಳಿದ್ದಾರೆ ಇಲ್ಲಿ. ನೋಡಿ, ಹಾರ ಹಾಕ್ತಾ ಇದ್ದಾರೆ, ಹಾರ ಹಾಕಿದ್ದಾರೆ, ಕಾಣಿಸುತ್ತಾ? ನೋಡಿ, ಐದು ಎತ್ತಿಗಳು, ಬಂಡೆ ಕಲ್ಲಿದೆ, ಅವರ ಐದು ಎತ್ತಿಗಳು. ನೋಡಿ, ಜಿತಾಮಿತ್ರ ತೀರ್ಥರು ಎಷ್ಟು ಚೆನ್ನಾಗಿ ಮರದಲ್ಲಿ ಇದ್ಕೊಂಡು ತಪಸ್ ಮಾಡಿ ಭಕ್ತರ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸ್ತಾ ಇದ್ದಾರೆ. ನೋಡಿ, ಇವಾಗ ಕಾಣಿಸುತ್ತೆ ನೋಡಿ. ಇಲ್ಲಿಗೆ ಬರಬೇಕು ನೀವು ಖಂಡಿತವಾಗ್ಲೂ. ಈ ವಿಡಿಯೋ ನಿಮ್ಮ ಕೈ ಸೇರಿದ ತಕ್ಷಣ ಏನು ಓನ್ ವೆಹಿಕಲ್ ಮಾಡಿಕೊಂಡು ಹೆಂಗೆ ಬರ್ತೀರೋ ಗೊತ್ತಿಲ್ಲ, ಒಟ್ನಲ್ಲಿ ಬಂದು ಇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಆಸೆಯೆಲ್ಲನೂ ಕೂಡ ಈಡೇರುತ್ತೆ. ಬನ್ನಿ, ಹಾಗೆ ನೋಡ್ಕೊಂಬರೋಣ. ನೋಡಿ, ನದಿ ತೀರ, ಇದು ಭೀಮಾ ನದಿ ಹರಿತಾ ಇರೋದು. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ನೋಡಿದ್ರೆ ಹೇಗಿದೆ ದಂಡಕಾರಣ್ಯ. ಈ ದಂಡಕಾರಣ್ಯದಲ್ಲಿ ನಮ್ಮ ಗುರುಗಳು ಎಲ್ಲರ ಮನದಿಷ್ಟಾರ್ಥ ನೆರವೇರಿಸ್ತೀನಿ ಅಂತ ಇಲ್ಲಿ ಬಂದಿದ್ದಾರೆ. ಇದನ್ನು ನಾವು ಚೆನ್ನಾಗಿ ಬಳಸ್ಕೋಬೇಕು. ಇಲ್ಲಿಗೆ ಬಂದು ನಮಸ್ಕಾರ ಹಾಕಬೇಕು. ನೋಡಿ ಹೇಗಿದೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿದ್ರ. ನೋಡಿ ಎಷ್ಟು ನಿಮಗೆ ಖುಷಿ ಆಗತ್ತಲ್ವ. ಈ ಥರದ್ದು ನೀವು ಎಲ್ಲೂ ನೋಡಿಲ್ಲ. ಇದ ಹೆಸರು ಜಿತಾಮಿತ್ರ ಗಡ್ಡೆ ಅಂತ. ನೋಡಿ ಮರದಲ್ಲಿ ಅವರಿದ್ದು ಏನು ಯಾರೇನು ಕೇಳಿದ್ರು ಕೂಡ ಅವರು ನೆರವೇರಿಸ್ತಾರೆ. ಇವ್ರ ಮಹಿಮೆ ಏನು ಗೊತ್ತಾ? ಏಳು ದಿನ ರಾತ್ರಿ ನೀರಲ್ಲಿದ್ದು ತಪಸ್ಸು ಮಾಡ್ತಿದ್ರಂತೆ. ಅಂತ ಮಹಾಮಹಿಮರು ಇವರು. ನೀವು ಖಂಡಿತವಾಗ್ಲೂ ಇಲ್ಲಿಗೆ ಬರಬೇಕು. ನಾನು ನಿಮಗೋಸ್ಕರ ನಿಮ್ಮ ವಿಡಿಯೋ ತೆಗೆದು ನಾನು ನಿಮಗೆಲ್ಲ ದರ್ಶನ ಮಾಡಿಸ್ಬೇಕು ಅಂತ ಎಷ್ಟು ಕಷ್ಟ ಆಗಿತ್ತು ಗೊತ್ತಾ? ಆದ್ರೂ ನಾನು ಇಷ್ಟಪಟ್ಟು ನಿಮ್ಗೆಲ್ರಿಗೂ ಒಳ್ಳೇದಾಗಲಿ ಅಂದ್ಕೊಂಡು ನಾನು ಬಂದಿದ್ದೀನಿ. ಇದು ಎಂಥ ದಂಡಕಾರಣ್ಯ ಅಂದರೆ ಬೆಳಗ್ಗೆ ಹೊತ್ತೆಲ್ಲ ಭಯಂಕರ ಚಳಿ, ಹನ್ನೆರಡು ಗಂಟೆ ಆಗ್ತಾ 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 ಸುಡ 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 ಬಿಸಿಲು. ಆಮೇಲೆ ನೋಡಿದ್ರೆ ಚಳಿ ನಡ್ಕ ನೋಡಿ ಹೆಂಗಿದೆ ನೋಡಿ. ನೋಡಿದ್ರ ದಂಡಕಾರಣ್ಯ ನೋಡಿ ಹೆಂಗಿದೆ ನೋಡಿ. ಎಲ್ಲರದ್ದು ದೇವ್ರ ಮೇಲೆ ಹಾಡು ಹೇಳ್ತಾ ಇದ್ದಾರೆ. ಶಂಭೋ ನೋಡಿದ್ರೆ ಹೇಗಿದೆ. ನಿಜವಾಗ್ಲೂ ಇಲ್ಲಿಗೆ ಬರಬೇಕು ನೋಡಿ. ನದಿ ನೋಡಿ ಹೆಂಗಿದೆ. ಅಬ್ಬಾ, ನಾವು ಬೆಳಗಿನ ಜಾವ ಮೈ ತೊಳ್ಕೊಳ್ಳುವಾಗ ಅಲಕಾ ನದಿಲಿ, ಅಂದರೆ ಬದ್ರಿಲಿದೆ ಅಲಕಾ ನದಿ, ಅಲ್ಲಿ ಸ್ನಾನ ಮಾಡಿದಷ್ಟು ನಮ್ಗೆ ಅನುಭವ ಆಯಿತು. ಅಹಿಭೂಷಣನೆಯನ್ನ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಆಮೇಲೆ ನಿಮಗೆ ಮುಂದೆ ಹೇಗೆ ಅಲಂಕಾರ ಮಾಡಿದ್ದಾರೆ ಅನ್ನೋದನ್ನು ನಾನು ತೋರಿಸ್ತೀನಿ. ನೋಡಿದ್ರ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ ಮುಂದಿನ ವರ್ಷ ಆರಾಧನೆಗೆ ನೀವಿರಬೇಕು. ಯಾರ್ಯಾರು ಇಲ್ಲಿಗೆ ಬರ್ತೀರೋ ಅವರ ಆಸೆ ಏನೇನಿದೆ ಎಲ್ಲ ನೆರವೇರುತ್ತೆ. ನೀವು ಖಂಡಿತ ಬರ್ತೀರಾ ಅಲ್ವಾ? ನೋಡ್ತೀರಾ ನೋಡಿ ಹೇಗಿದೆ. ಇವಾಗ ಐದು ಗಂಟೆ ಆಗ್ತಾ ಇದೆ. ಚಳಿಯಿಂದ ಚಳಿ, ಇಷ್ಟೊತ್ತು ತನಕ ಬಿಸಿಲಿತ್ತು, ಕಾಲೆಲ್ಲ ಸುಟ್ಟೋಯ್ತು. ಈಗ ನೋಡಿದ್ರೆ ಮೈಯೆಲ್ಲ ನಡ್ಕ ಬಂದಿದೆ. ರಾತ್ರಿ ಇಲ್ಲೇನೆ ನಾವು ಮೂರು ದಿನ ಇಲ್ಲೇ ಹೇಳ್ಕೊಳ್ತೀವಿ. ಪಾಪ ತುಂಬ ಚೆನ್ನಾಗಿ ನಮಗೆ ನೋಡಿ ಇಲ್ಲೆಲ್ಲನೂ ಶೆಲ್ಟರ್ನ ಕಲ್ಪಿಸ್ಕೊಟ್ಟಿದ್ದಾರೆ. ಪಾಪ ತುಂಬ ಚೆನ್ನಾಗಿ ಎಷ್ಟು ಸಾಧ್ಯನೋ ಅಷ್ಟು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ನೋಡಿದ್ರ ಇಲ್ಲಿಗೆ ಬರೋರ್ಗೆ ಯಾರಿಗೂ ಕೂಡ ಕಷ್ಟ ಆಗದಿರಂಗೆ ಗುರುಗಳು ನೋಡ್ಕೊಳ್ತಾರೆ. ಎಷ್ಟು ಜನ, ಎರಡು ಸಾವಿರ ಜನ ಬಂದಿದ್ದಾರೆ.
ಬನ್ನಿ, ಅಲ್ಲಿ ಆ ಮುಂದ್ಗಡೆ ಹೋಗಿ ನಿಮಗೆ ದರ್ಶನ ಮಾಡಿಸ್ತೀನಿ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ, ನಿಮ್ಮ ಮನದ ಇಷ್ಟಾರ್ಥ ಎಲ್ಲ ಬೇಡ್ಕೊಳ್ಳಿ. ನೋಡಿ, ಎಷ್ಟು ಪುಣ್ಯ ಮಾಡಿದ್ದೀರಾ. ಹತ್ರದಿಂದ ತೋರಿಸ್ತಾ ಇದ್ದೀನಿ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನಿಮ್ಗೆ ಏನೇನು ಆಸೆ ಇದೆ ಎಲ್ಲ ಕೇಳ್ಕೊಳ್ಳಿ.
ವೆಂಕಟರಾಯ ಪಾಲವಾರುಧೀಸಯ್ಯ. ಮೂರು ಗುಣಗಳಿಂದ ಮೂರು ತಪಗಳಿಂದ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಜಿತಾಮಿತ್ರ ಗಡ್ಡೆಯಲ್ಲಿರುವ ಶ್ರೀ ಜಿತಾಮಿತ್ರ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಇವತ್ತು ನಾನು ಜಿತಾಮಿತ್ರ ಗಡ್ಡೆಯಲ್ಲಿ ಇದ್ದೀನಿ. ನಿಮ್ಗೆಲ್ರಿಗೂ ಕೂಡ ನಾನು ದರ್ಶನ ಮಾಡಿಸ್ತಾ ಇದ್ದೀನಿ. ಎಲ್ಲರೂ ಭಕ್ತಿಯಿಂದ ಮಡಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಜಿತಾಮಿತ್ರ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.